ಕೋರ್ಟ್ ಆದೇಶ ಪ್ರತಿಯನ್ನ ಲೋಕಾಯುಕ್ತ ಎಸ್ಪಿಗೂ ಕಳುಹಿಸಲಾಗಿತ್ತು. ಕೆಲ ಸಂಶಯಗಳಿದ್ದ ಕಾರಣಕ್ಕೆ SP ಇವತ್ತು ಕೋರ್ಟ್ಗೆ ಬಂದಿದ್ರು. ಸ್ನೇಹಮಯಿ ಕೃಷ್ಣ ಪರ ವಕೀಲ ವಸಂತ್ ಕುಮಾರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇಷ್ಟೊತ್ತಿಗೆ ಪ್ರಕರಣ ದಾಖಲಿಸಿ ತನಿಖೆ ಮಾಡಬೇಕಿತ್ತು, ಆದರೆ ಸರ್ಟಿಫೈಡ್ ಕಾಪಿ ಬೇಕಿತ್ತು ಅಂತ ಅವರು ಹೇಳಿದರು. ನಿನ್ನೆ ನ್ಯಾಯಾಲಯದ ಆದೇಶ ಮಾಡಿತ್ತು. ಆದೇಶ ಪ್ರತಿಯನ್ನು ಆನ್ಲೈನ್ನಲ್ಲೂ ಕೂಡ ಅಪ್ಲೋಡ್ ಮಾಡಲಾಗಿತ್ತು. ಜೊತೆಗೆ ಮೈಸೂರು ಲೋಕಾಯುಕ್ತ ಎಸ್ಪಿಗೂ ಆದೇಶ ಪ್ರತಿಯನ್ನು ಕಳುಹಿಸಲಾಗಿತ್ತು. ಸಿಆರ್ಪಿಸಿ ಅಡಿಯಲ್ಲಿ ಕೇಸ್ ದಾಖಲಿಸೋಕೆ ಕೋರ್ಟ್ ಅವಕಾಶವನ್ನು ನೀಡಿತ್ತು. ಕೆಲ ಸಂಶಯಗಳು ಇದ್ದ ಕಾರಣಕ್ಕಾಗಿ SP ಇವತ್ತು ಕೋರ್ಟ್ಗೆ ಬಂದಿದ್ರು.
ಲೋಕಾಯುಕ್ತ ಮೈಸೂರು ಡಿವಿಷನ್ SP ಅವರು ಇದಕ್ಕೊಂದು ಕ್ರೈಮ್ ಅನ್ನ ರಿಜಿಸ್ಟರ್ ಮಾಡ್ಕೊಂಡು ಇನ್ವೆಸ್ಟಿಗೇಷನ್ ಅನ್ನ ಪ್ರಾರಂಭ ಮಾಡಬೇಕು. ಅವರು ಮಾನ್ಯ ಲೋಕಾಯುಕ್ತ SP ಅವರು ನ್ಯಾಯಾಲಯಕ್ಕೆ ಬಂದು ನ್ಯಾಯಾಧೀಶರಲ್ಲಿ ಕೆಲವು ಸಣ್ಣ ಪುಟ್ಟ ಕ್ಲಾರಿಫಿಕೇಶನ್ ತೆಗೆದುಕೊಂಡು ನ್ಯಾಯಾಲಯದ ಆದೇಶ ಪ್ರತಿಯನ್ನು ಕೂಡ ತೆಗೆದುಕೊಂಡು ಹೋಗಿದ್ದಾರೆ. ನಾವು ದೂರುದಾರ ಸ್ನೇಹಮಯಿ ಕೃಷ್ಣ ಪರ ವಕೀಲರಾದಂಥ ನಾವೆಲ್ಲರೂ ಕೂಡ ಇವತ್ತು ನ್ಯಾಯಾಲಯದಲ್ಲಿ ಬೆಳಗ್ಗೆಯಿಂದ ಸರ್ಟಿಫೈಡ್ ಕಾಪಿಯನ್ನು ಅಪ್ಲೈ ಮಾಡಿ ನ್ಯಾಯಾಧೀಶರು ಎಲ್ಲ ಕರೆಕ್ಷನ್ಸ್ ಅನ್ನ ಮಾಡಿ ಕೊನೆಗೆ ಕಾಪಿಂಗ್ ಬ್ರಾಂಚಿಗೆ ಹೋದಂಥ ಸಂದರ್ಭದಲ್ಲಿ ನಾವೀಗ ಕಾಪಿಯನ್ನ ರಿಸೀವ್ ಮಾಡಿಕೊಂಡು ಈಗ ಇವತ್ತು ಸರ್ಟಿಫೈಡ್ ಕಾಪಿಯನ್ನು ತೆಗೆದುಕೊಂಡು
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.